ನಮಸ್ಕಾರ. ಇವಾಗ ಯಾರನ್ನ ನಾನು ಸಂದರ್ಶನ ಮಾಡ್ತಾ ಇದ್ದೀನಿ ಊಹಿಸಬಹುದಾ? ಇವರು ನಮ್ಮ ಭಾರತೀಯರು, ಆದರೆ ಭಾರತ ದೇಶದಲ್ಲಿಲ್ಲ. ಆದರೂ Kalaa Chaavadi ಬಗ್ಗೆ ಅಪಾರ ಅಭಿಮಾನವನ್ನ ಹೊಂದಿದ್ದಾರೆ. Kalaa Chaavadiಯ ಪ್ರತಿಯೊಬ್ಬ ಸದಸ್ಯರ ಬಗ್ಗೆನೂ ಬಹಳ ಪ್ರೀತಿ ತೋರಿಸ್ತಾರೆ. ಪ್ರತಿಯೊಬ್ಬರಿಗೂ ಕಮೆಂಟ್ ಕೊಡ್ತಾರೆ, ಲೈಕ್ ಮಾಡ್ತಾರೆ. ಯಾರಿರಬಹುದು? ಬನ್ನಿ ಅವ್ರನ್ನ ಸಂದರ್ಶನ ಮಾಡೋಣ. ನಮಸ್ತೆ ಜಯ ಮೇಡಮ್, ಹೇಗಿದ್ದೀರಾ? ಮೊದಲನೇದಾಗಿ Kalaa Chaavadiಯ ಈ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಚಂದ್ರಿಕಾ, ಹರೇ ಶ್ರೀನಿವಾಸ. ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಧನ್ಯವಾದ ಮೇಡಮ್. ಮೇಡಮ್, ನೀವು ನಮ್ಮ ದೇಶದಲ್ಲಿಲ್ಲ, ಹೊರ ಅಂದರೆ ಇಟಲಿಲಿದ್ದು ನಮ್ಮ Kalaa Chaavadi ಬಗ್ಗೆ ನಿಮಗೆ ಹೆಂಗೆ ಅಭಿಮಾನ ಬರ್ತಿದೆ ಇಷ್ಟೊಂದು? Kalaa Chaavadiಗೆ ನೀವು ಹೇಗೆ ಸೇರ್ಪಡೆಯಾದ್ರಿ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ನಾವು 1983ನೇ ಇಸ್ವಿನಲ್ಲಿ ಪೀಸಾಗೆ ಬಂದ್ವಿ. ನನ್ನ Kalaa Chaavadiಗೆ ಸೇರಿಸಿದ್ದು ನನ್ನ ನಾದಿನಿ ಶ್ರೀಮತಿ ಶೈಲಜಾ ಗುರುಮೂರ್ತಿಯವರು. ನಾನು ಸೇರಿಕೊಂಡಿದ್ದು 2021ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ.
ಜಯ ಮೇಡಮ್, ನನಗೆ ನಿಮ್ಮ ಬಗ್ಗೆ ಒಂದಷ್ಟು ತಿಳ್ಕೋಬೇಕು ಅಂತ ಆಸೆ ಆಗ್ತಿದೆ. ಅಂದರೆ ನಿಮ್ಮ ವಿದ್ಯಾಭ್ಯಾಸ, ಸಂಗೀತ, ಹೇಗೆ ನೀವೇನಾರ ಕೆಲಸ ಮಾಡ್ತಿದ್ದೀರಾ, ಈ ಥರ ಇವುಗಳ ಬಗ್ಗೆ ನನಗೆ ತಿಳ್ಕೋಬೇಕು ಅಂತ ಆಸೆ ಆಗ್ತಿದೆ, ತಿಳಿಸ್ಬಹುದಾ?
ನನ್ನ ಪತಿ ವೆಂಕಟೇಶ್ ಮೂರ್ತಿಯವರು ಮುಂಬೈನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಫಂಡಮೆಂಟಲ್ ರಿಸರ್ಚಲ್ಲಿ ಗಣಿತಶಾಸ್ತ್ರಜ್ಞರಾಗಿದ್ದರು. ಅಲ್ಲಿಂದ ಇಟಲಿಯ ಸರ್ಕಾರ ಅವರನ್ನು ಆಹ್ವಾನಿಸಿದ ಮೇರೆಗೆ ನಾವು ಈ ಇಟಲಿಯ ಪೀಸಾಲಿ ಬಂದು ನೆಲೆಸಿದೆವು. ನಾನು ಭಾರತದಲ್ಲಿದ್ದಾಗ MA B.Ed ಮಾಡಿದೆ. ಆಮೇಲೆ ಮುಂಬೈನಲ್ಲಿ ಸ್ಕೂಲುಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಇಟ್ಲಿಗೆ ಬಂದಮೇಲೆ ಮತ್ತೆ ವಿಶ್ವವಿದ್ಯಾನಿಲಯಕ್ಕೆ ಸೇರಿಕೊಂಡು ಇದು ಮಾಸ್ಟರ್ಸ್ ಪದವಿ ತಗೊಂಡೆ. ಅದರಲ್ಲಿ RK Narayan ಅವರ ಮೇಲೆ ಥೀಸಿಸ್ ಮಾಡಿದೆ. ಯಾಕೆಂದರೆ ನಂದೇನಪ್ಪ ಅಂದರೆ ಏನು ಕೆಲಸ ನಾನು ಮಾಡಿದ್ರು ಅದು ಭಾರತಕ್ಕೆ ಅನ್ನುವ ಉದ್ದೇಶ. ಇದೇ ನಿಟ್ಟಿನ ಮೇರೆಗೆ ನಾನು 3 ಕನ್ನಡ ಕಾದಂಬರಿಗಳನ್ನು ಇಟಾಲಿಯನ್ಗೆ ಅನುವಾದಿಸಿದ್ದೇನೆ. ಹಂಬಲ ಗಾಯತ್ರಿ ಮೂರ್ತಿಯವರದು, ಸುಧಾಮೂರ್ತಿ ಅವರದ್ದು ಡಾಲರ್ ಸೊಸೆ ಹಾಗೂ ತ್ರಿವೇಣಿಯವರ ಶರಪಂಜರ, ಮತ್ತು ಹಿಂದೂ ಮತದ ಮೇಲೆ ಪುಸ್ತಕ ಬರೆದು ಪಬ್ಲಿಷ್ ಮಾಡಿದ್ದೀವಿ. ಆಮೇಲೆ ಅಡುಗೆ ಪುಸ್ತಕನೂ 3ನೇ ಎಡಿಷನ್ ಬರ್ತಿದೆ. ಸಾಯಿ ಸಚ್ಚರಿತ್ರೆ ಕೂಡ ಇಟಾಲಿಯನ್ಗೆ ಅನುವಾದ ಮಾಡಿದ್ದೀನಿ. ಮತ್ತು ಕಾನ್ಫರೆನ್ಸ್ಗಳಿಗೆ ಅದಕ್ಕೆಲ್ಲನೂ ಹೋಗ್ತಾ ಇರ್ತೀನಿ ನಮ್ಮ ಹಿಂದೂ ಮತದ ಬಗ್ಗೆ ಮಾತಾಡೋದಕ್ಕೆ. ಇದೆಲ್ಲ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ಓಕೆ ಮೇಡಮ್, ಈಗ ನೀವು ಸಾಹಿತ್ಯ ಚಾವಡಿಲಿ ಪ್ರತಿ ಸಲ ನಿಮ್ದು ಒಂದು ಕವನ ಇದ್ದೇ ಇರುತ್ತೆ, ಹಾಗೆ ವಾದ್ಯ ಚಾವಡಿಲೂ ನಿಮ್ದು ಖಂಡಿತ ಒಂದು ವಾದ್ಯ ಇದ್ದೇ ಇರುತ್ತೆ. ಹೇಗೆ ನಿಮ್ಗೆ ಈ ಸಂಗೀತದ ಬಗ್ಗೆ ಅಭಿರುಚಿ ಬೆಳೀತು, ಹೇಗೆ ನೀವು ಇದನ್ನೆಲ್ಲ ಕಲ್ತ್ರಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನನಗೆ ನಿಜ ಹೇಳಬೇಕು ಅಂದರೆ ಮೊದಲಿಂದಾನೂ ಸಾಹಿತ್ಯ ಆಸಕ್ತಿ, ಅದರಲ್ಲೂ ಕನ್ನಡ ಭಾಷೆ ಸಾಹಿತ್ಯ ತುಂಬ ಆಸಕ್ತಿ. ಇದರಿಂದ ಇದಕ್ಕೆ ಯಾರಪ್ಪ ಮೂಲ ಕಾರಣ ಅಂತ ಅಂದರೆ ನನಗೆ ಆಗಿದ್ದ ಪ್ರೊಫೆಸರ್ಗಳವರು, ಇವರಲ್ಲಿ ತಿಪ್ಪೇರುದ್ರಸ್ವಾಮಿ ಹಾಗೂ ಮತ್ತಿತರರು ನನಗೆ ಸ್ಫೂರ್ತಿ ಕೊಟ್ಟಿದ್ದು. ಮತ್ತು ನಾನು ಕಾಲೇಜಿನಲ್ಲಿ ಓದ್ತಾ ಇರುವಾಗ ಒಂದು ಸರ್ತಿ ಕಾದಂಬರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ಅದರಲ್ಲಿ ಶುಭಮಂಗಳ ಕಾರ್ಯಕ್ರಮ ಇದು ಕಾದಂಬರಿಯ ಮೇಲೆ ನಾನು ಬರೆದಿದ್ದಕ್ಕೆ ನನಗೆ ಬಹುಮಾನ ದೊರಕಿತ್ತು. ಇದೆಲ್ಲ ನಾನು ಅನಿಸುತ್ತೆ ನನಗೆ ಇದೇ ಮೂಲ ಕಾರಣ ಅಂತ. ಹಾಗೂ ಇವಾಗ ಕವನಗಳನ್ನು ಬರೀತಿರೋದು ಸ್ವಲ್ಪ ನಂದು ಭಾರತದ ಗೀಳು ಇದು ನನ್ನ ಕವನಗಳ ಮೂಲಕ ಹೊರಬರೋದಕ್ಕೆ ನನಗೆ ತುಂಬ ಅನುಕೂಲ ಆಗ್ತಾ ಇದೆ. ಮತ್ತು ಏನಪ್ಪ ಅಂದರೆ ಕೀಬೋರ್ಡು ಇದು ಹೇಗೆ ನನಗೆ ಅಂದರೆ ಮುಂಚಿಂದ ನನಗೆ ಸಾಹಿತ್ಯ ಅಂದರೆ ಇದು ಸಂಗೀತನೂ ತುಂಬ ಇಷ್ಟ. ಚಿಕ್ಕಂದಲ್ಲಿ ಸ್ವಲ್ಪ ಕಲಿತು ಇದ್ದೆ. ಮತ್ತು ಇವಾಗ ಕನ್ನಡ ಹಾಡುಗಳು ಇದನ್ನೆಲ್ಲ ಕಲ್ತ್ಕೊಂಡು ಇನ್ನು ಕಲ್ತ್ಕೋತಾ ಇದ್ದೀನಿ. ಇದೇ ನಂದು ಸ್ವತಃ ನಾನೇ ಕಲ್ತ್ಕೊಳ್ತಾ ಇರೋದು. ಇದಕ್ಕೆ ಚಾವಡಿಯ ಸ್ನೇಹಿತರು ಉತ್ತೇಜನ, ನಿಮ್ಮ ಆಸಕ್ತಿ ಅಂತ ಮೂಲ ಕಾರಣ ಇದು ಅಂತ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಚಂದ್ರಿಕಾ.
ಮೇಡಮ್, ನಾನು ಆಗ್ಲೇ ಹೇಳ್ದಂಗೆ ಸಾಹಿತ್ಯ ಚಾವಡಿಲಿ ನಿಮ್ಮ ಕವನಗಳು ಬಂದೇ ಬರುತ್ತೆ. ಕವನಗಳೆಲ್ಲ ನೋಡಿದಾಗ ಅನ್ಸುತ್ತೆ ಎಷ್ಟು ಚೆನ್ನಾಗಿ ಬರೀತಾರೆ ಇವರು ಅಂತ. ಮತ್ತೆ ನಿಮ್ಗೆ ಆ ಕಲಾ ಚಾವಡಿ ಬಗ್ಗೆ ಎಷ್ಟು ಅಭಿಮಾನ ಇದೆ ಅನ್ನೋದಕ್ಕೆ ನೀವು ಒಂದು ಲೇಖನ ಬರೆದಿದ್ರಿ.
ಉದಯವಾಣಿ ಅನ್ಸುತ್ತೆ, ಉದಯವಾಣಿಯವರು ಅದನ್ನ ಫಾರಿನ್ ಎಡಿಷನ್ ಅದ್ರಿಗೆ ಪ್ರಕಟಣೆ ಸಹ ಮಾಡಿದ್ರು. ಇವತ್ಗೂ ಆ ಒಂದು ಪತ್ರಿಕೆಯ, ನೀವು ಕೊಟ್ಟಿರುವಂತಹ ಪತ್ರಿಕೆಯ ಆ ಪೇಜ್ ಸಹ ನಮ್ಮ Kalaa Chaavadi ಅನೌನ್ಸ್ಮೆಂಟ್ ಸೆಕ್ಷನ್ ನಾನು ಹಾಗೆ ಹಾಕಿದ್ದೀನಿ. ಅದನ್ನೆಲ್ಲ ಓದಿದಾಗ ನಂಗೆ ಸ್ವಲ್ಪ ಒಂಥರ ತುಂಬಾ ಒಂಥರ ಕಣ್ ತುಂಬಂತು. ಅಂದ್ರೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಆಕ್ಚುಲಿ ನಿಮ್ ಬಗ್ಗೆ, ಎಷ್ಟು ಅಭಿಮಾನ ಇಟ್ಟಿದ್ದೀರಾ, ಇಷ್ಟು ಅಭಿಮಾನ ಇಟ್ಟಿರೋ ಈ Kalaa Chaavadi ಬಗ್ಗೆ ನಿಮ್ಗೆ ಏನಾರ ಹೇಳ್ಬೇಕು ಅನ್ಸಿದ್ರೆ ದಯವಿಟ್ಟು ತಿಳಿಸ್ತೀರಾ?
ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಎಲ್ಲಿಹುದೋ ಈ ಸಂಬಂಧ ಅಂತ ಇರೋ ಆ ಸಾಹಿತ್ಯ ನನಗೂ ಅನ್ವಯಿಸುತ್ತೆ ಚಂದ್ರಿಕಾ. ಖಂಡಿತ ಹೇಳೋದಾದರೆ ಈ ಕಲಾ ಚಾವಡಿಗೆ ಸೇರಿದ್ದು ನಿಜವಾಗ್ಲೂ ಇದು ದೈವ ಕೃಪೆ. ಏಕೆಂದರೆ ನೀವು ನನ್ನ ಭಾರತನ ನನಗೆ ಹತ್ತಿರ ತಂದಿದ್ದೀರಾ. ಮತ್ತು ಎಲ್ಲ ಕಲಾವಿದರು ಚೆನ್ನಾಗಿರೋ ಸೀರೆಗಳು ಉಟ್ಕೊಂಡು ಚಾವಡಿನಲ್ಲಿ ಹಾಡ್ತಾ ಇದ್ದರೆ ನನಗೆ ತುಂಬ ತುಂಬ ಸಂತೋಷ ಆಗುತ್ತೆ. ಏಕೆಂದರೆ ನಾನು ಸೀರೆ ಪ್ರೇಮಿ. ಈಗಲೂ ನನ್ನ ಉಡುಪು, ನಾನು ದೇಶದಿಂದ ಹೊರಗಡೆ ಇದ್ರೂ ಸೀರೆನೇ, ಇದನ್ನು ಹೆಮ್ಮೆಯಾಗಿ ಹೇಳ್ತೀನಿ ನಾನು. ಮತ್ತು ಇವಾಗ ಇಷ್ಟು ದೊಡ್ಡ ಕಲಾ ಚಾವಡಿಗೆ ನನ್ನದೊಂದು ಚಿಕ್ಕ ಕಾಣಿಕೆ ಅಂತ ಹೇಳಿ ಒಂದು ಹಾಡನ್ನು, ನಮ್ಮೆಲ್ಲರ ಮೆಚ್ಚಿನ ಹಾಡನ್ನು ಕೀಬೋರ್ಡ್ನಲ್ಲಿ ನುಡಿಸ್ತಾ ಇದ್ದೀನಿ. ಇದನ್ನು ಕಲಾ ಚಾವಡಿಗೆ ಅರ್ಪಣೆ ಹಾಗೂ ಭಾರತಕ್ಕೆ ಅರ್ಪಿಸುತ್ತಿದ್ದೇನೆ ಹಾಗೂ SP Balasubrahmanyam ಹಾಡಿದವರಿಗೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಿಮಗೆ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ ಚಂದ್ರಿಕಾ. ನಮಸ್ತೆ. ಹರೇ ಶ್ರೀನಿವಾಸ. ಜೈ ಸಾಯಿರಾಮ್.
ಖಂಡಿತ ಮೇಡಮ್, ನೀವು ಹೇಳ್ದಂಗೆ ಯಾರ್ಯಾರು ಎಲ್ಲೆಲ್ಲೋ ಇದ್ದೀವಿ ಕಲಾ ಚಾವಡಿಲಿ, ಎಲ್ಲರೂ ಎಷ್ಟು ಯಾವ ಜನ್ಮದ ಸಂಬಂಧನೋ ಅನ್ಸುತ್ತೆ ನಿಜ. ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಏನಿ ಸ್ನೇಹ ಸಂಬಂಧ. ಖಂಡಿತ ನಾನು ಆ ಹಾಡನ್ನು ಕೇಳಕ್ಕೆ ಕಾತುರಳಾಗಿದ್ದೀನಿ. ಖಂಡಿತ ನುಡಿಸಿ ಮೇಡಮ್.
ಅದ್ಭುತವಾಗಿ ನುಡಿಸಿದ್ರಿ ಮೇಡಮ್. ನೀವು ನುಡಿಸಿದ್ರಿ, ನಂಗೆ ಆ ಹಾಡನ್ನ ಹಾಡಬೇಕು ಅನಿಸ್ತಾ ಇದೆ. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ. ನಮ್ಮ ನಿಮ್ಮ ಅನುಬಂಧ ಹೀಗೆ ಇರಲಿ, ಚಾವಡಿ ಮೇಲೆ ಅಭಿಮಾನ ಹೀಗೆ ಇರಲಿ ಅಂತ ನಾನು ಮತ್ತೊಮ್ಮೆ ನಿಮಗೆ ನಮ್ಮ ಎಲ್ಲ ನಿರ್ವಾಹಕರ ಪರವಾಗಿ, ಸದಸ್ಯರ ಪರವಾಗಿ ನಿಮಗೆ ನಾನು ಅನಂತ ಧನ್ಯವಾದಗಳನ್ನು ಹೇಳಿ ಬಯಸ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮ ಕೆಲಸ ಏನಿರುತ್ತೋ ಪಾಪ ನಮಗೋಸ್ಕರ ನಿಮ್ಮ ಸಮಯನ ನಮಗಾಗಿ ಮೀಸಲಾಗಿಟ್ಟು ಒಳ್ಳೊಳ್ಳೆ ಮಾತುಗಳಾಡಿ ಕೀಬೋರ್ಡ್ ನುಡಿಸಿ ನಮ್ಮನ್ನೆಲ್ಲ ರಂಜಿಸಿದ್ರಿ. ನಿಮ್ಮನ್ನ ನಿಜವಾಗ್ಲೂ ಸಂದರ್ಶನ ಮಾಡೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಿದೆ ಜಯ ಮೇಡಮ್. ಮತ್ತೊಮ್ಮೆ ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಿ ಬಯಸ್ತಾ ಇದ್ದೀನಿ. ನಮಸ್ಕಾರ.